ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ಸಹನ ಮಂಡ್ಯ. ರಾಜ್ಯ ಜೆಡಿಎಸ್ ಕಾರ್ಯದರ್ಶಿಯಿಂದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ದೊಡ್ಡಬಳ್ಳಾಪುರದ ಶಾಕುಲ ದೇವನಪುರದಲ್ಲಿ ಬಿಡುಗಡೆ. ಕಳೆಗುಂದಿದ್ದ ಜೆಡಿಎಸ್ ಕಾರ್ಯಕರ್ತರಿಗೆ ಹೆಚ್ಚಾದ ಹುಮ್ಮಸ್ಸು. ಇನ್ನು ಪಕ್ಷ ಸಂಘಟನೆಗೆ ಮುಂದಾಗಿದ್ದಾರೆ ಹರೀಶ್ ಗೌಡ. ಮುಂದಿನ ಚುನಾವಣೆಯಲ್ಲಿ ನಾನೇ ಅಭ್ಯರ್ಥಿ ಅಂತ ಘೋಷಿಸಿದ ಹರೀಶ್ ಗೌಡ. ಕಾರ್ಯಕ್ರಮದಲ್ಲಿ ಶಾಸಕ ಧೀರಜ್ ಮುನಿರಾಜ್ ವಿರುದ್ಧ ವಾಗ್ದಾಳಿ. ಆಡಳಿತ ಯಂತ್ರ ಹಳಿ ತಪ್ಪಿದೆ, ಹಾಗಾಗಿ ಸಚಿವರು ಬಂದು ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದು ತಾಲೂಕಿನ ಮಾನ ಮರ್ಯಾದೆ ರಾಜ್ಯ ಮಟ್ಟದಲ್ಲಿ ಹೋಗ್ತಾ ಇದೆ. ಬರೀ ಪಕ್ಷ ಸಂಘಟನೆ ಮಾಡಿಕೊಂಡು ಇದ್ರೆ ತಾಲೂಕಿನ ಅಭಿವೃದ್ಧಿ ಮಾಡೋರು ಯಾರು? ಅಭಿವೃದ್ಧಿ ಕೆಲಸಗಳಿಗೆ ನಾವು ಕೈಜೋಡಿಸ್ತೀವಿ ಎಂದು ವಾಗ್ದಾಳಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಶಾಕುಲ ದೇವನಪುರ.
ಮುಖಂಡರುಗಳು, ಹಿರಿಯರು, ವಿಶೇಷವಾಗಿ ನಮ್ಮ ಕೃಷ್ಣಣ್ಣನವರು, ನಮ್ಮ ಪ್ರಭಣ್ಣನವರು ಹಾಗೂ ನಮ್ಮ ಪಕ್ಷ.
ಈಗ ಕಳೆದ ಬಾರಿ ಎಷ್ಟು ಜನ ವಿಧಾನಸಭಾ ಸದಸ್ಯರುಗಳಿದ್ರು, ಅವರೇನ್ ಮುಂದೆ ಆಯ್ಕೆ ಆಗಿಲ್ವಲ್ಲ, ಎಲ್ಲ ಒಂದ್ ಇಪ್ಪತ್ತೈದು ಜನ ಮೂವತ್ತು ಜನ ಪ್ರತಿ ವರ್ಷ ಆಯ್ಕೆ ಆಗ್ತಾರೆ. ನಾಲ್ಕು ಸಲ ಗೆದ್ದಿದ್ದಾರೆ, ಐದು ಸಲ ಗೆದ್ದಿದ್ದಾರೆ. ನಮ್ಮ ತಾಲೂಕಿನ ಸನ್ನಿವೇಶ ನೀವು ನೋಡಿದಿರಾ. ಪಕ್ಷ ಯಾವ ರೀತಿ ನಮ್ಗೆ ಮಾರ್ಗದರ್ಶನ ಕೊಡ್ತಾರೆ, ಡೈರೆಕ್ಷನ್ಸ್ ಕೊಡ್ತಾರೆ, ಆ ರೀತಿ ನಾವು ಪಕ್ಷ ಪಕ್ಷದ ಚಟುವಟಿಕೆಗಳನ್ನ ಮಾಡೋಣ. ಹಂಗಂತ ಹೇಳಿ ನಾವು ಎನ್ ಡಿ ಎ ಭಾಗವಾಗಿದ್ವಿ ಅಂತ ನಾವು ಸಂಘಟನೆ ನಿಲ್ಲಿಸಿದಾಗ ನಮ್ಮ ಪಕ್ಷಕ್ಕೆ ಬಹಳ ಹಿನ್ನಡೆ ಆಗ್ತದೆ. ಅದಕ್ಕೆ ಮುಂದೆ ಇನ್ನೊಂದು ವರ್ಷ ಇದೆ ಗ್ರಾಮ ಪಂಚಾಯತಿ ಚುನಾವಣೆ. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಯಾವ ಎನ್ ಡಿ ಎನು ಇರಲ್ಲ. ಅಲ್ಲಿ ಜೆ ಡಿ ಎಸ್ನವರು ಇಬ್ರು ನಿಂತಿರ್ತಾರೆ, ಅಣ್ಣ ತಮ್ಮದಿರು ನಿಂತಿರ್ತಾರೆ, ಕೆಲವೊಂದ್ ಕಡೆ ಗಂಡ ಹೆಂಡತಿನ ನಿಂತು ಬಿಟ್ಟಿರ್ತಾರೆ, ಚಿಕ್ಕಪ್ಪ ಮಗ ನಿಂತಿರ್ತಾರೆ, ಅಜ್ಜಿ ಮಗ ನಿಂತಿರ್ತಾರೆ. ಹಂಗ್ ನಡೀತದೆ ಚುನಾವಣೆಗಳು. ಹಂಗಾಗಿ ನಮ್ಗೆ ಮುಂದೆ ಪಂಚಾಯತಿ ಚುನಾವಣೆ ಬಹಳ ಮುಖ್ಯ. ಅದಕ್ಕಿಂತ ಮುಂದೆ ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ಬೋದು. ನೀವು ಸನ್ನದ್ಧರಾಗಿರಿ. ನಮ್ಮ ಪಕ್ಷದ ಎಲ್ಲ ಮುಖಂಡರ ಸಹಕಾರ, ನಾವೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಾಗಿರ್ಬೋದು ಮತ್ತೆ ಲೋಕಸಭಾ ಚುನಾವಣೆಯಲ್ಲಾಗಿರ್ಬೋದು, ಲೋಕಸಭಾ ಚುನಾವಣೆಯಲ್ಲಂತೂ ಬಿಜೆಪಿ ಕಾರ್ಯಕರ್ತರಿಗಿಂತ ಜೆಡಿಎಸ್ನವರು ಹುಮ್ಮಸ್ಸಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ. ಇವತ್ತೇನ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸಂಸದರಾಗಿದ್ರೆ ಅಂದ್ರೆ ಜೆಡಿಎಸ್ ಅವರ ಶ್ರಮ ಮೊದಲ ಆದ್ಯತೆ. ಬಿಜೆಪಿಲಿ ಯಾವ್ಯಾವ ರೀತಿ ಯಲಹಂಕ ಶಾಸಕರು ಯಾವ ರೀತಿ ನಡ್ಕೊಂಡ್ರು, ನಮ್ ದೊಡ್ಡಬಳ್ಳಾಪುರಕ್ಕೆ ಬಂದಾಗ ನಮ್ ದೊಡ್ಡಬಳ್ಳಾಪುರ ಶಾಸಕರ ಪಟಾಲಂ ಅವ್ರು ಯಾವ ರೀತಿ ನಡ್ಕೊಂಡ್ರು ಅನ್ನೋದು ನಿಮ್ ಕಣ್ಮುಂದೆ ಇದೆ. ಕೆಲವೊಂದ್ಸಲಿ ಏನೇನೋ ಮಾತಾಡಿದಾರೆ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ನಮ್ಮೂರ ಮತ್ತೆ ನಮ್ಗೆ ಆ ನಮ್ಮ ಅಧಿಕಾರನ ಸೇರಿ ಶಾಸಕರಿಗೆ ಕ್ವಶನ್ ಮಾಡಿದೆ. ನಾನು ನಿಮ್ ವೇದಿಕೆ ಮುಖಾಂತರ ಹೇಳ್ತೀನಿ, ಶಾಸಕರೇ ನಮ್ಮ ಪಾರ್ಟಿ ವಿಚಾರ ಬಿಟ್ಬಿಡಿ.
ನಮ್ಮ ಪಾರ್ಟಿ ಹೈಕಮಾಂಡ್ ಏನ್ ಹೇಳ್ತದೆ, ಮುಂದೆ ಏನ್ ಫಾರ್ಮುಲಾ ಬರ್ತದೆ ಆ ಫಾರ್ಮುಲಾ ತಕ್ಕನ ಕೆಲಸ ಮಾಡ್ತೀವಿ. ನಮ್ಮ ಯೋಗ್ಯತೆ ಅಳೆಯ ತಾಲೂಕಿನ ಜನ ನೀವೆಲ್ಲ, ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡಿ, ನಮ್ ಸಹಕಾರ ಇರ್ತದೆ. ನಾನು ಎಲ್ಲಾ ವೇದಿಕೆಗಳಲ್ಲೂ ಹೇಳಿದ್ದೀನಿ, ನಮ್ಮ ಪಕ್ಷದ ಪದಾಧಿಕಾರಿಗಳ ವಿಚಾರ ಆಗಿರ್ಬೋದು, ಯಾರ್ಯಾರು ಏನೇನು ಅಂತ ಹೇಳಿ ನಿಮ್ ಕಡೆಯಿಂದ ನಾವೇನ್ ಹೇಳ್ಸ್ಕೊಂಡ್ಬೇಕಾಗಿಲ್ಲ. ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ನಮ್ಮ ಮುನೇಗೌಡರಿಗೆ ಪಾರ್ಟಿ ಡೈರೆಕ್ಷನ್ ಕೊಟ್ಟಾಗ ನಾನು ಒಂದೇ ಒಂದು ವಾಕ್ಯ ಮಾತಾಡಿದಷ್ಟೇ. ಕುಮಾರಣ್ಣ ಅವ್ರು ಏನ್ ಹೇಳಿದ್ದಾರೆ ಅದ್ರ ಪ್ರಕಾರ ಎಲ್ಲ ನಡ್ಕೊಳ್ಳೋಣ ಅಂತ ನಮ್ಮೆಲ್ಲ ಮುಖಂಡರುಗಳ ಸಮಕ್ಷಮದಲ್ಲಿ ಹೇಳಿದ್ದೀನಿ. ಮುಂದೆನೂ ಸಹ ಅವ್ರು ಯಾವ ರೀತಿ ಡೈರೆಕ್ಷನ್ ಕೊಡ್ತಾರೆ ಆ ಆ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಪಕ್ಷದ ಆಂತರಿಕ ವಿಚಾರಗಳು ಶಾಸಕರಿಗೆ ಬೇಡ ಅಂತ ನಿಮ್ಗಳ ಮುಖಾಂತರ ನಾನು ಹೇಳ್ತಾ, ಒಳ್ಳೆಯ ಕೆಲಸಗಳು ಮಾಡಿ. ನಿಮ್ಗೂ ಏನಾದ್ರೂ ಈಗ ಜಾಲಪ್ಪ ಅವರು ನಮ್ಮ ತಾಲೂಕಲ್ಲಿ ನಲವತ್ತು ವರ್ಷ ರಾಜಕೀಯ ಮಾಡಿದ್ರು, ಮತ್ತೆ ನಮ್ಮ ಗಂಟಗನಹಳ್ಳಿ ಕೃಷ್ಣನ್ನವರು ರಾಜಕೀಯ ಮಾಡಿದ್ರು. ಯಾರು ಏನ್ ಸಾಧನೆ ಮಾಡಿದ್ರು ಅಂತ ಜನಗಳಿಗೆ ಗೊತ್ತಿದೆ. ಗಂಟಗನಹಳ್ಳಿ ಕೃಷ್ಣಣ್ಣವರು ಎಷ್ಟು ಜನಕ್ಕೆ ಅಲ್ಲಿ ರಾಜೀವ್ ಗಾಂಧಿ ಇದ್ರ ಹತ್ರ ಇಪ್ಪತ್ತೆರಡು ಮೂವತ್ತು ಎಕರೆ ಮಾಡಿ ಬಡವರಿಗೆ ಎಷ್ಟು ಮನೆಗಳು ಮಾಡಿದ್ರು, ನಲವತ್ತು ವರ್ಷ ಅಧಿಕಾರ ಮಾಡಿದವರು ಯಾವ್ಯಾವ ರೀತಿ ಸೇವೆ ಮಾಡಿದ್ದಾರೆ ತಾಲೂಕಲ್ಲಿ ಎಲ್ಲ ಜನಗಳಿಗೆ ಗೊತ್ತಿದೆ. ಮುಂದಿನ ಜನಗಳ ದಿನಗಳಲ್ಲಿ ನೀವು ಬುದ್ಧಿವಂತರಾಗಬೇಕು. ಯಾರೂ ಸಹ ಜನಪ್ರತಿನಿಧಿಗಳಾದವರು ಅವ್ರ ಮನೆಯಿಂದ ದುಡ್ಡು ತಂದು ಕೆಲಸ ಮಾಡಲ್ಲ. ಸರ್ಕಾರದ ವ್ಯವಸ್ಥೆಗಳನ್ನ ಸರಿಪಡಿಸಬೇಕಾಗಿದೆ. ಮತ್ತೆ ಇತ್ತೀಚೆಗೆ ಎರಡು ದಿವಸದಿಂದ ಈ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಬಂದು ಒಂಬತ್ತುವರೆಗೆ ಬಂದು ಹನ್ನೊಂದು ಗಂಟೆ ತನಕ ಸೀಮಾ ಹರಿಯಕ್ಕೆ ಹೋಗಿದ್ದಾರೆ. ಏನ್ ಗೊತ್ತಲ್ಲ ವಿಷಯಗಳು, ಯಾಕೆ ಬರ್ತಿದ್ದಾರೆ? ಸಚಿವರು ಬಂದ್ಬಿಟ್ಟು ಅಡ್ಮಿನಿಸ್ಟ್ರೇಷನ್ ಚೆಕ್ ಮಾಡ್ಬೇಕಾದ್ರೆ ತಾಲೂಕಿನ ಆ, ಪ್ರತಿನಿಧಿ ಆಗಿದಾರಲ್ಲ ಶಾಸಕರು ಏನ್ ಮಾಡ್ತಾರೆ, ನಮ್ಮ ತಾಲೂಕಲ್ಲಿ ಆಡಳಿತ ಯಾವ ಮಟ್ಟಕ್ಕಿದೆ, ಇವೆಲ್ಲ ನೀವು ಸೂಕ್ಷ್ಮವಾಗಿ ಗಮನಿಸ್ಬೇಕು. ಕಂದಾಯ ಸಚಿವರು ಬಂದ್ಬಿಟ್ಟು ಬಂದ್ ಕೂತ್ಕೊಂತಾರೆ ಅಂದ್ರೆ ನಮ್ಮ ತಾಲೂಕಿನ ಗೌರವದ ಪ್ರಶ್ನೆ. ಅದೇ ದೇವನಹಳ್ಳಿಗೆ ಯಾಕೆ ಹೋಗಲ್ಲ, ನೆಲಮಂಗ್ಲಿಗೆ ಯಾಕೆ ಹೋಗಲ್ಲ? ಎರಡು ತಿಂಗಳಿಂದ ಕಳೆದ ವರ್ಷದಲ್ಲಿ ನಾಲ್ಕೈದು ಬಾರಿ ಲೋಕಾಯುಕ್ತ ರೈಡ್ ಆಗಿದೆ ನಮ್ಮ ತಾಲೂಕಲ್ಲಿ. ಆಡಳಿತ ಯಂತ್ರ ಕುಸ್ತಿದೆ. ದಯವಿಟ್ಟು ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಇನ್ನ ಮೂರುವರೆ ಮೂರುವರೆ ವರ್ಷ ಟೈಮ್ ಇದೆ. ಸಾಧ್ಯವಾದಷ್ಟು ಜನಗಳು ಒಳ್ಳೆ ಮಾಡಿ. ಇನ್ನೇನು ಅಧಿಕಾರ ವಿರೋಧಿ ಆಡಳಿತದಲ್ಲಿದೆ. ಹೋದ್ ಬಾರಿ ನೀವಿದ್ದಾಗ ಹೆಂಗ್ ನಡ್ಕೊಂಡ್ರು ಆ ರೀತಿ ಅವ್ರು ನಡ್ಕೊಂತಿದ್ದಾರೆ. ಅದು ನಮ್ ತಾಲೂಕಿನ ದುರ್ಭಾಗ್ಯ, ನಾವೇನು ಮಾಡಕ್ಕಾಗಲ್ಲ. ಜನ ಅಧಿಕಾರ ಕೊಟ್ಟಿದ್ರು, ಕೈಲಾದ ಮಟ್ಟಿಗೆ ಸಹಾಯ ಮಾಡಿ, ನಾವು ಬರ್ತೀವಿ ನಿಮ್ಮೊಟ್ಟಿಗೆ ಅಂತ ಹೇಳ್ತಾ, ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಈ ಮುಂದಿನ ಬಾರಿ ಚುನಾವಣೆಗೆ ನಿಲ್ಲೋದು ಶತಸಿದ್ಧ, ಅದರಲ್ಲಿ ಯಾವುದೇ ತರಹದ ಅನುಮಾನ ಬೇಡ. ಈಗಲಿಂದ ಸಿದ್ಧರಾಗಿ ನೀವು ಪ್ರತಿಯೊಂದು, ನಾನು ಈಗಾಗಲೇ ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳ ಚುನಾವಣೆ, ಗ್ರಾಮಾಂತರ ಮಟ್ಟದಲ್ಲಿ ಎಲ್ಲ ನಮ್ಮ ಹಾಲು ಉತ್ಪಾದಕರ ಸಂಘದ ಚುನಾವಣೆಗಳಿಗೆ ಎಲ್ಲ ರೀತಿಯ ಸಹಕಾರಗಳನ್ನ ನಮ್ಮ ಪಕ್ಷದ ಮುಖಂಡರುಗಳನ್ನ ಎತ್ತಿಡುವ ಕೆಲಸ ಮಾಡ್ತಾ ಇದ್ದೀನಿ. ಕೆಲವೊಂದು ಬಾರಿ ಅಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಪಕ್ಷ ಯಾವ್ಯಾವ ರೀತಿ ಸ್ಥಳೀಯವಾಗಿರ್ತದೆ, ಕೆಲವೊಂದು ಭಾಗದಲ್ಲಿ ಬಿಜೆಪಿಯವ್ರ ಜೊತೆ ಕೈ ಜೋಡಿಸ್ಬೇಕಾಗ್ತದೆ, ಕೆಲವೊಂದು ಭಾಗದಲ್ಲಿ ಕಾಂಗ್ರೆಸ್ ಅವ್ರ ಜೊತೆ ಸ್ಥಳೀಯ ಸಂಸ್ಥೆಗಳಿಂದ ಕೈ ಜೋಡಿಸ್ಬೇಕಾಗ್ತದೆ, ಕೆಲವೊಂದು ಭಾಗದಲ್ಲಿ ಕಾಂಗ್ರೆಸ್ ಬಿಜೆಪಿ ಕಾಂಬಿನೇಷನ್ ಅಲ್ಲಿ ಕೆಲಸ ನಡೀತವೆ. ಸುಮಾರು ಪಂಚಾಯತ್ಗಳು ಉದಾಹರಣೆಗಳಿದೆ. ಅವನ್ನೆಲ್ಲ ನೀವು ಮನಸ್ಸಿಗೆ ಇಟ್ಕೊಂಬೇಡಿ. ಮುಂದಿನ ಚುನಾವಣೆ ಗ್ರಾಮಾಂತರ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬಹಳ ಮುಖ್ಯ. ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ಈಗ ಕಳೆದ ಹದಿನ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಮೂರನೇ ಸ್ಥಾನದಲ್ಲಿದ್ರು, ಇವಾಗ ಶಾಸಕರಾಗಿದ್ದಾರೆ. ನಾ ರಾಜಕೀಯವಾಗಿ ನನ್ನ ಒಂದು ತಾಲೂಕಿನಲ್ಲಿ ಒಂದು ಸ್ಥಾನಮಾನ ಗಳಿಸ್ಕೊಟ್ಟಕ್ಕೆ ಕಾರಣೀಭೂತರಾಗಿದ್ರು. ಅವ್ರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಮತ್ತೋರ್ವರು ಹಿರಿಯರು ನಮ್ಮ ಮಾರ್ಗದರ್ಶಕರಾದಂತಹ ಪ್ರಭಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿ ಅವರ ಆಶೀರ್ವಾದವನ್ನ ಬೇಡುತ್ತಾ, ಮತ್ತೋರ್ವ ಹಿರಿಯರಾದಂತಹ ನರಸಿಂಹಣ್ಣವರು ಇಂದು ಅವ್ರಿಗೆ ಸ್ವಲ್ಪ ಆರೋಗ್ಯ.